Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 91, verses 5 and 6. You need not fear any dangers at night or sudden attacks during the day or the plagues that strike in the dark or the evil that kill in daylight. ಕೀರ್ತನೆಗಳು 91, ವಚನಗಳು 5 ಮತ್ತು 6. ಇರುಳಲ್ಲಿ ಭಯ ಹುಟ್ಟಿಸುವ ಯಾವುದಕ್ಕೂ, ಹಗಲಲ್ಲಿ ಹಾರಿ ಬರುವ ಬಾಣಕ್ಕೂ, ಕತ್ತಲೆಯಲ್ಲಿ ಸಂಚರಿಸುವ ವಿಪತ್ತಿಗೂ, ಹಾನಿಕರವಾದ ಮಧ್ಯಾಹ್ನದ ಕೇಡಿಗೂ ಅಂಜ ಕಾರಣವಿಲ್ಲ. ಹೌದು, ನಮ್ಮ ದೇವರು ಇವತ್ತು ನಮಗೆ ಒಳ್ಳೆಯ ವಚನವನ್ನು ತೋರಿಸ್ತಾ ಇದ್ದಾರೆ. ತನ್ನ ವಾಕ್ಯದ ಮೂಲಕವಾಗಿ ನಮಗೆ ಮಾತನಾಡ್ತಾ ಇದ್ದಾರೆ. ಏನೆಂದರೆ ಅಂಜ ಕಾರಣವಿಲ್ಲ, ಹೆದರಬೇಡಿರಿ, ಭಯಪಡಬೇಡಿರಿ ಎಂಬುದಾಗಿ ಯೇಸು ಸ್ವಾಮಿ ಇವತ್ತು ನಮಗೆ ದೇವರ ವಾಕ್ಯವನ್ನು ಕೊಡ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ಅನೇಕರು ರಾತ್ರಿ ಹೊತ್ತಿನಲ್ಲಿ ಭಯಪಡುವವರಾಗಿರ್ತಾರೆ. ಆದುದರಿಂದಲೇ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇರುಳಲ್ಲಿ ಭಯ ಹುಟ್ಟಿಸುವ ಯಾವುದಕ್ಕೂ ನೀವು ಅಂಜ ಕಾರಣವಿಲ್ಲ ಎಂಬುದಾಗಿ. ರಾತ್ರಿ ಹೊತ್ತಿನಲ್ಲಿ ಹಲವಾರು ಜನರು ಭಯಪಡುವಂಥವರಾಗಿದ್ದಾರೆ. ಯಾಕೆಂದರೆ ರಾತ್ರಿ ಹೊತ್ತಿನಲ್ಲಿ ವಿಷ ಜಂತುಗಳು ಬರಬಹುದು, ಅದರ ಭಯ ಉಂಟಾಗುತ್ತದೆ. ರಾತ್ರಿ ಹೊತ್ತಿನಲ್ಲಿ ಕಳ್ಳರು ಬರಬಹುದು, ಆ ಕಳ್ಳರ ಭಯ ಉಂಟಾಗುತ್ತದೆ. ಮತ್ತು ರಾತ್ರಿ ಹೊತ್ತಿನಲ್ಲಿ ಕೆಟ್ಟ ಕನಸುಗಳು ಬೀಳಬಹುದು, ಆದುದರಿಂದ ಭಯಪಡುವಂಥವರಾಗಿದ್ದಾರೆ. ರಾತ್ರಿ ಹೊತ್ತಿನಲ್ಲಿ ದೆವ್ವಗಳು ಓಡಾಡಬಹುದು ಎಂಬುದಾಗಿ ಭಯಪಡುವಂಥವರಾಗಿದ್ದಾರೆ. ನನ್ನ ಪ್ರಿಯ ದೇವಜನರೇ, ದೇವರು ಇವತ್ತು ನಿನಗೆಂದು ಹೇಳ್ತಾ ಇದ್ದಾರೆ, ಭಯಪಡಬೇಡಿರಿ. ಆದುದರಿಂದ ಕರ್ತನು ಇವತ್ತು ನಿನ್ನನ್ನು ನೋಡಿ ಅಂಜ ಕಾರಣವಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ಯೇಸು ಸ್ವಾಮಿ ಸೈತಾನನನ್ನ ಜಯಿಸಿದ್ದಾರೆ. ಒಂದು ರಾತ್ರಿ ಹೊತ್ತಿನಲ್ಲಿ ಐಗುಪ್ತರ ಮನೆಗಳಲ್ಲೆಲ್ಲ ಕೂಗಾಟ ಕೇಳಿಸಿತು. ಯಾಕೆಂದರೆ ಅವರ ಮನೆಗಳಲ್ಲಿರ್ತಕ್ಕಂಥ ಚೊಚ್ಚಲ ಮಕ್ಕಳೆಲ್ಲರೂ ಸಂಹಾರವಾಗಿದ್ದರು. ಆದರೆ ಇಸ್ರಾಯೇಲರು ಪಸ್ಕದ ಕುರಿಮರಿಯ ರಕ್ತದಿಂದ ಸುರಕ್ಷಿತವಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿದರು. ನನ್ನ ಪ್ರಿಯ ದೇವಜನರೇ, ನಿನಗೂ ಕೂಡ ನೆಮ್ಮದಿಯಾಗಿ ನಿದ್ದೆ ಮಾಡಲಿಕ್ಕೆ ದೇವರು ಕೃಪೆ ನೀಡುವಂಥವರಾಗಿದ್ದಾರೆ. ಮತ್ತೊಂದು ರಾತ್ರಿಯಲ್ಲಿ ಬೆಲ್ಶಚ್ಚರನೆಂಬ ಬಾಬೆಲಿನ ಅರಸನ ತನ್ನ ಮುಖಂಡರೊಂದಿಗೆ, ತನ್ನ ಪತ್ನಿ ಉಪಪತ್ನಿಯರೊಂದಿಗೆ ಉಂಡು ಕುಡಿದು ಅಮಲೇರಿದವನಾಗಿರುವಾಗ ದೇವರ ಆಲಯದಿಂದ ತೆಗೆದುಕೊಂಡು ಬಂದಿರತಕ್ಕಂಥ ಪಾತ್ರೆಗಳನ್ನು ಅವನು ಉಪಯೋಗ ಮಾಡಿರುವುದರಿಂದ ಅದೇ ರಾತ್ರಿಯಲ್ಲಿ ಒಂದು ಕೈ ಬಂದು ಅಲ್ಲಿ ಗೋಡೆಯ ಮೇಲೆ ಬರಹವು ಬರೆಯಲ್ಪಟ್ಟಿತ್ತು. ಪ್ರಿಯರೇ, ಅವನಿಗೆ ವಿರೋಧವಾಗಿ ಅಲ್ಲಿ ಬರಹ ಬರೆಯಲ್ಪಟ್ಟಿತ್ತು. ಅದೇ ದಿನ ಅವನ ಜೀವಿತದಲ್ಲಿ ಭಯ ಉಂಟಾಯಿತು, ದಿಗಿಲು ಉಂಟಾಯಿತು, ಮರಣ ಅವನನ್ನು ಆವರಿಸಿತು. ಅದೇ ರಾತ್ರಿಯಲ್ಲಿ ಅವನು ಕೊಲ್ಲಲ್ಪಟ್ಟನು. ಆದರೆ ಮತ್ತೊಂದು ರಾತ್ರಿ ದಾನಿಯೇಲನಿಗೆ ಸಿಂಹದ ಗವಿಯಲ್ಲಿ ಹಾಕಿದ್ದರು. ಅಲ್ಲಿ ಅವನಿಗೆ ಭಯವಿರಲಿಲ್ಲ. ಯಾಕೆ ಗೊತ್ತಾ? ಯೂದ ರಾಜ ಸಿಂಹವಾದ ಕರ್ತನು ಅವನೊಂದಿಗಿದ್ದರು, ಅವನ ಜೊತೆಯಾಗಿ ನಿಂತುಕೊಂಡಿದ್ದರು. ಸಿಂಹಗಳು ಅವನಿಗೆ ಯಾವ ಹಾನಿ ಮಾಡದಂತೆ ದೇವದೂತರು ಆ ಸಿಂಹಗಳ ಬಾಯಿಯನ್ನು ಕಟ್ಟಿ ಹಾಕಿದರು. ರಾತ್ರಿಯಲ್ಲೆಲ್ಲ ದಾನಿಯೇಲನು ದೇವರನ್ನು ಸ್ತುತಿಸುತ್ತಲೇ ಇದ್ದನು. ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿಯೂ ಕೂಡ ಈ ಸಿಂಹದ ಗವಿಯಲ್ಲಿ ಹಾಕ್ತಕ್ಕಂಥ ಅನುಭವ ಉಂಟಾಗ್ತಾ ಇದೆಯಾ? ಭಯ ಉಂಟಾಗ್ತಾ ಇದೆಯಾ? ಹಾಗಾದರೆ ದಾನಿಯೇಲನಂತೆ ದೇವರನ್ನ ಸ್ತುತಿಸುತ್ತಲೇ ಇರ್ರಿ, ಯಾವ ಭಯ ನಿಮ್ಮನ್ನ ಆವರಿಸುವುದಿಲ್ಲ. ಯೇಸು ಸ್ವಾಮಿ ರಾತ್ರಿ ಹೊತ್ತಿನಲ್ಲಿ ಗೆತ್ಸೇಮನೆ ತೋಟಕ್ಕೆ ಹೋಗಿ ಮೊಣಕಾಲೂರಿ ಪ್ರಾರ್ಥಿಸಿದ ಹಾಗೆ ನೀವು ಕೂಡ ಆ ರಾತ್ರಿ ಹೊತ್ತನ್ನು ಉಪಯೋಗಿಸಿಕೊಳ್ಳಿರಿ, ಪ್ರಾರ್ಥನೆ ವೇಳೆಯಾಗಿ ಉಪಯೋಗಿಸಿಕೊಳ್ಳಿರಿ. ರಾತ್ರಿ ಹೊತ್ತಿನಲ್ಲಿ ಈ ನಿದ್ದೆಯಿಂದ ಎಚ್ಚರವಾದಾಗ ಪ್ರಾರ್ಥನೆ ಮಾಡುವಂಥವರಾಗಿರ್ರಿ. ಖಂಡಿತವಾಗಿಯೂ ನಮ್ಮ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಆ ಭಯ ನಿನ್ನನ್ನು ಬಿಟ್ಟು ಹೋಗುವಂತೆ ಮಾಡುತ್ತಾರೆ. ಈ ಕ್ರಿಸ್ಮಸ್ ಸಂದರ್ಭದಲ್ಲಿ ಯೂದರಾಜ ಸಿಂಹವಾಗಿರ್ತಕ್ಕಂಥ ಯೇಸು ಕ್ರಿಸ್ತನನ್ನು ನಿಮ್ಮ ಹೃದಯದೊಳಗೆ ಸ್ವೀಕರಿಸಿಕೊಳ್ಳಿರಿ. ನಿಮ್ಮ ಹೃದಯದಲ್ಲಿ ಜನಿಸಲಿಕ್ಕೆ ಅವಕಾಶ ಮಾಡಿಕೊಡಿರಿ. ಯಾವಾಗಲೂ ನಿಮ್ಮ ಜೊತೆಗಿದ್ದು ಯಾವ ಭಯ ನಿನಗೆ ಉಂಟಾಗದಂತೆ ದೇವರು ಕಾಪಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ಸರ್ವಶಕ್ತನಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀವು ನಮಗಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರ. ಯೂದರಾಜ ಸಿಂಹವಾದ ಕರ್ತನು ಯಾವಾಗಲೂ ನಮ್ಮ ಜೊತೆಗಿರುತ್ತೀರಿ ಕರ್ತನೆ, ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಇವರಲ್ಲಿ ಅನೇಕರು ಭಯಗ್ರಸ್ತರಾಗಿದ್ದಾರೆ ಕರ್ತನೆ, ಆದದ್ರಿಂದ ಆ ಭಯ ಇವರನ್ನ ಬಿಟ್ಟು ಹೋಗುವಂತೆ ಮಾಡು ಕರ್ತನೆ. ಇವರ ಜೊತೆಗೆ ನೀನಿರು ಕರ್ತನೆ. ನೀನು ಹೇಳಿರ್ತಕ್ಕಂಥ ಈ ವಾಗ್ದಾನದ ವಚನ, ಮಧ್ಯಾಹ್ನದ ಅಂಧಕಾರದ ಯಾವ ಶಕ್ತಿಗೂ ನೀವು ಭಯಪಡುವ ಕಾರಣವಿಲ್ಲ ಎಂಬುದಾಗಿ ನಿನ್ನ ವಾಕ್ಯದಲ್ಲಿ ಹೇಳಿದ ಹಾಗೆ ದೇವ, ನೀನು ಆಶೀರ್ವಾದ ಮಾಡು ಕರ್ತನೆ. ಕತ್ತಲೆಯಲ್ಲಿ ಸಂಚರಿಸುವ ಯಾವ ವಿಪತ್ತಿಗೂ ಇವರು ಭಯಪಡಲಾರದ ಹಾಗೆ ಇವರನ್ನು ನೀನು ಕಾಪಾಡು ಕರ್ತನೆ. ಇರುಳಿನ ಭಯ ತೆಗೆದುಹಾಕು, ಹಗಲಲ್ಲಿ ಹಾರಿ ಬರೋ ಬಾಣದ ಭಯವನ್ನು ತೆಗೆದುಹಾಕು ಕರ್ತನೆ. ನೀನೇ ಇವರೊಂದಿಗಿದ್ದು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.